ರೋಹಿತ್ ಶರ್ಮಾಗೆ ವಯಸ್ಸು ಮೂವತ್ತೇಳು ವರ್ಷ. ಇನ್ನು ಅವರ cricket ಜೀವನ ಮುಗೀತು. rohit sharma ಆಟದಲ್ಲಿ ಸ್ಥಿರತೆ ಇಲ್ಲ. ಒಂದು ಮ್ಯಾಚ್ ಆಡಿದ್ರೆ ಐದು ಮ್ಯಾಚ್ ಆಡಲ್ಲ. ಕಡಿಮೆ ಬೌಲಿಗೆ ಜಾಸ್ತಿ ರನ್ ಹೊಡೆಯೋದು ಓಕೆ. ಮೂವತ್ತು ನಲವತ್ತು ರನ್ನುಗಳಿಂದ ಏನ್ ಲಾಭ? ಸುದೀರ್ಘ ಇನ್ನಿಂಗ್ಸ್ ಆಡ್ತಾ ಇಲ್ಲ. ಇನ್ನು ರೋಹಿತ್ ಶರ್ಮಾಗೆ ಫಿಟ್ನೆಸ್ ಕೂಡ ಇಲ್ಲ. ಕ್ಯಾಪ್ಟನ್ ಆಗಿರೋ ಕಾರಣಕ್ಕೆ ತಂಡದಲ್ಲಿದ್ದಾರೆ ಅಷ್ಟೇ. ಒಂದ ಎರಡ ಕಂಪ್ಲೇಂಟುಗಳು. ಆದರೆ team India coach Gautam Gambhir ಹೇಳ್ತಿರೋದೇ ಬೇರೆ. ಇತ್ತೀಚೆಗೆ rohit sharma ಬ್ಯಾಟಿಂದ ರನ್ನುಗಳು ಬರ್ತಾ ಇಲ್ಲ. ಟೆಸ್ಟ್ ಕ್ರಿಕೆಟ್ನಲ್ಲಿ ಅವರೇ ಹಿಂದೆ ಸರಿಯುವಷ್ಟು ಫ್ಲಾಪ್ ಆಗಿದ್ದಾರೆ. ಇನ್ನು ಈಗ ನಡೀತಾ ಇರೋ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಅಷ್ಟೇ ನಲವತ್ತೊಂದು ರನ್ನುಗಳೇ ಅತಿ ಹೆಚ್ಚು. ನಾಲ್ಕು ಮ್ಯಾಚುಗಳಲ್ಲಿ ನೂರ ನಾಲ್ಕು ರನ್ ಹೊಡೆದಿದ್ದಾರೆ. ಟಾಪ್ ಟ್ವೆಂಟಿಯಲ್ಲೂ ಇಲ್ಲ. ನೂರು ಬಾಲ್ಗಳನ್ನ ಆಡೋಕೆ ಆಗಿಲ್ಲ. ಸರಾಸರಿ ಜಸ್ಟ್ ಟ್ವೆಂಟಿ ಸಿಕ್ಸ್. ಆಟ ಮುಗೀತು, ನಿವೃತ್ತಿ ಆಗಬೇಕು ಎಂದವರಿಗೆ ಕೋಚ್ ಗೌತಮ್ ಗಂಭೀರ್ ಬೇರೆಯದ್ದೇ ಉತ್ತರ ಕೊಟ್ಟಿದ್ದಾರೆ. rohit sharma ನಿವೃತ್ತಿ ಆಗಬೇಕು ಎಂದವರಿಗೆ ಗೌತಮ್ ಗಂಭೀರ್ ಕೊಟ್ಟಿರೋ ಉತ್ತರ ಅದರ ಬಗ್ಗೆ ನಾನ್ಯಾಕೆ ಮಾತಾಡಬೇಕು ಅನ್ನೋದು. ಅಷ್ಟಕ್ಕೆ ಸುಮ್ಮನಾಗಿಲ್ಲ. ಒಬ್ಬ ಆಟಗಾರ ವೇಗವಾಗಿ ಆಡ್ತಿದ್ದಾನೆ, ಆತನ ಹತ್ತಿರ ಇನ್ನೂ cricket ಇದೆ ಅಂತ ಅರ್ಥ. ರೋಹಿತ್ ದೊಡ್ಡ ಇನ್ನಿಂಗ್ಸ್ ಆಡಿಲ್ಲ ಅನ್ನೋದನ್ನ ನಾನು ಒಪ್ಪಿಕೊಳ್ತೇನೆ. ಆದ್ರೆ ಆಡಿರೋ ಚಿಕ್ಕ ಚಿಕ್ಕ ಆಟ ಎಷ್ಟು ಪವರ್ಫುಲ್ ಆಗಿತ್ತು ಅನ್ನೋದು ನಮಗೆ ಗೊತ್ತಿದೆ. ನೀವು ಪತ್ರಕರ್ತರು ಎಷ್ಟು ರನ್ ಹೊಡೆದ್ರು ಆವರೇಜ್ ಎಷ್ಟು ಅಂತ ಅಷ್ಟೇ ನೋಡ್ತೀರಿ. ನಾವು ಆತ ಇದ್ರೆ ಎಷ್ಟು ಇಂಪ್ಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ನೋಡ್ತೀವಿ. ನಿವೃತ್ತಿ ಆಗಬೇಕು ಅನ್ನೋದೇ ಅಪ್ರಸ್ತುತ ಎಂದಿದ್ದಾರೆ ಗೌತಮ್ ಗಂಭೀರ್. ಗೌತಮ್ ಗಂಭೀರ್ ವಾದಕ್ಕೆ ಕಾರಣಗಳೂ ಇವೆ. rohit sharma ಕ್ಯಾಪ್ಟನ್ ಆದ ಮೇಲೆ ಭಾರತ ಎರಡು ಐಸಿಸಿ ಟ್ರೋಫಿ ಗೆದ್ದಿದೆ. ಒಂದು ವಿಶ್ವಕಪ್, ಒಂದು ಏಷ್ಯಾ ಕಪ್ ಗೆದ್ದಿದೆ. ಎರಡು ಬಾರಿ ಟೆಸ್ಟ್ ಚಾಂಪಿಯನ್ಶಿಪ್, ಒಂದು ವಿಶ್ವಕಪ್ ರನ್ನರ್ ಅಪ್ ಆಗಿದೆ. ದಶಕಗಳಿಂದ ಇದ್ದ ಐಸಿಸಿ ಕಪ್ ಬರವನ್ನ ನೀಗಿಸಿದ್ದು rohit sharma. ಇನ್ನು rohit sharma ಚಾಂಪಿಯನ್ಸ್ ಟ್ರೋಫಿಗೂ ಮೊದಲು ಒಂದು ಸೆಂಚುರಿ ಹೊಡೆದಿದ್ದಾರೆ. ಆರಂಭಿಕ ಆಟಗಾರನಾಗಿ ತಂಡದ ಆಟವನ್ನೇ ಬದಲಾಯಿಸಿದ್ದಾರೆ. ಹೀಗಾಗಿ rohit sharma ಕ್ಯಾಪ್ಟನ್ಸಿ ಬದಲಾವಣೆ ಬಗ್ಗೆ ಕೇಳೋದ್ರಲ್ಲಿ ಅರ್ಥವೇ ಇಲ್ಲ ಅನ್ನೋ ವಾದನೂ ಇದೆ. ಇನ್ನು rohit sharma ಐಸಿಸಿ ಮ್ಯಾಚುಗಳಲ್ಲಿ ಗೆಲುವಿನ ಪರ್ಸೆಂಟೇಜ್ ತೊಂಬತ್ಮೂರಕ್ಕೂ ಹೆಚ್ಚು ಮತ್ತು ನಂಬರ್ ಒನ್ ಕ್ಯಾಪ್ಟನ್. ಸತತವಾಗಿ ಅತಿ ಹೆಚ್ಚು ಐಸಿಸಿ ಮ್ಯಾಚು ಗೆದ್ದ ಲೆಕ್ಕಕ್ಕೆ ಬಂದ್ರೆ ಅಲ್ಲೂ ನಂಬರ್ ಒನ್. ಏಕದಿನ ವಿಶ್ವಕಪ್, ಟಿ ಟ್ವೆಂಟಿ ವಿಶ್ವಕಪ್, ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ಎಲ್ಲಾ ಫೈನಲ್ ಪಂದ್ಯಗಳನ್ನ ಆಡಿರುವ ಏಕೈಕ ಕ್ಯಾಪ್ಟನ್. ಸೊ ನಿವೃತ್ತಿ ಮಾತು ಎತ್ತಲೇಬೇಡಿ ಅಂತಿದ್ದಾರೆ ಕೋಚ್ ಗಂಭೀರ್. ಗೇಮ್ ಚೇಂಜ್ ಆಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.